ಟ್ಯಾನರಿ ರೋಡಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀರಾ. ಹೇಳಿ ಸರ್, ವಿಶೇಷತೆ.
ಮೊದಲಾಗಿ ನಾವು ಕನ್ನಡ ರಾಜ್ಯೋತ್ಸವದ ನಾಡಿನ ಜನರಿಗೆ, 6 ಕೋಟಿ ಜನಗೆ ನಾನು ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಕೋರಿ, ಇವತ್ತು ತುಂಬಾ ಸಂತೋಷ ಆಗಿದೆ. ಯಾಕೆಂದ್ರೆ ನಾನು ಹುಟ್ಟಿ ಬೆಳೆದು ಟ್ಯಾನರಿ ರೋಡ್. ಈ ಟ್ಯಾನರಿ ರೋಡ್ ನಮ್ ಹುಟ್ಟಿ ಮಣ್ಣಿದು. ಈ ಭಾಗದಲ್ಲಿ ಒಂದು ಕನ್ನಡ ಬಾವುಟ ಇಡ್ಬೇಕಂದ್ರೆ ನಿಮ್ಗೆ ಹೇಳಿದ ಪ್ರಕಾರ ಎಷ್ಟು ಸಮಸ್ಯೆಗಳು ನಮ್ಗೆ ಗೊತ್ತು.
ಬಹಳ ಸಮಸ್ಯೆ ಇದೆ.
ಸಮಸ್ಯೆ ಮಾಡಿ ಅವಾಗ ಇವಾಗ್ಲೂ ನಾನು ತುಂಬಾ ಸಂತೋಷ ಆಗಿದ್ದೀನಿ. ಯಾಕಂದ್ರೆ ಈ ಭಾಗದಲ್ಲಿ ಟ್ಯಾನರಿ ರೋಡಲ್ಲಿ ಒಳ್ಳೆ ಸಮಸ್ಯೆ. ಯಾಕಂದ್ರೆ ಈ ಎಲ್ಲಾ ವರ್ಗದ ಜನ ಇದ್ದಾರೆ ನಮ್ಮ ಹತ್ರ. ಹಿಂದೂ, ಮುಸ್ಲಿಂ, ಕ್ರಿಸ್ಟಿಯನ್, ಸಿಖ್, ಇಸಾಯಿ ಎಲ್ಲರೂ ಇದ್ದಾರೆ. ನೋಡಿರ್ಬೋದು, ಬೆಳಗ್ಗೆ ಹೊತ್ತಿದ್ರೆ ಮುಸ್ಲಿಂ ಅವ್ರ ಮನೆ ನಮ್ಮ ಪಕ್ಕ ಮನೆ, ಈ ಕಡೆ ನೋಡಿದ್ರೆ ನಮ್ಮ ಮರಾಠಿ ಅವ್ರ ಮನೆ, ಈ ಕಡೆ ಹೋದ್ರೆ ಮಲಯಾಳಿ ಅವ್ರ ಮನೆ. ಆ ತರ ಮನೆಯಲ್ಲಿ ನಾವು ಹುಟ್ಟಿ ಬೆಳೆದ್ವಿ. ಎಲ್ಲ ಭೇದ ಬಾದ್ರೆ ಬೇರೆ ಕಡೆ ಏನ್ ತಿಳ್ಕೊಳ್ತಾರೆ, ಈ ಕನ್ನಡ ಬೆಳ್ಸಲ್ಲ ಅಂತ. ಆದ್ರೆ ಸತ್ಯ ಸುಳ್ಳು ಮಾತದು. ಈ ಭಾಗದಲ್ಲಿ ಕನ್ನಡ ಬೆಳ್ಸೋದ್ ಎಲ್ಲರೂ. ಯಾಕಂದ್ರೆ ಇಲ್ಲಿ ಕನ್ನಡ ಮಾತಾಡೋದು ಯಾರು ಇಲ್ಲ ಇಲ್ಲಿ. ಅದಕ್ಕೆ ಈ ಟ್ಯಾನರಿ ರೋಡಲ್ಲಿ ತುಂಬಾ ಸಮಸ್ಯೆಗಳಿದೆ. ಈ ಭಾಗದಲ್ಲಿ ಒಂದು ಕನ್ನಡ ಬಾವುಟ, ಈ ಭಾಗದಲ್ಲಿ ನಮ್ಮ ಮುಖ್ಯದಲ್ಲಿ ನಾರಾಯಣಗೌಡರು ಸಾಹೇಬ್ರು ಇರ್ಬೋದು, ವಾಟಲ್ ಸಾಹೇಬ್ರು ಇರ್ಬೋದು, ನಮ್ಮ ಸಾರಾ ಗೋವಿಂದಣ್ಣ ಇರ್ಬೋದು, ಪ್ರವೀಣ್ ಶೆಟ್ಟಿ ಅಣ್ಣ ಇರ್ಬೋದು, ಪ್ರತಿಯೊಬ್ಬರು ಬಂದು ಬಾವುಟ ಮಾಡ್ತಾರೆ. ಈ ಭಾಗದಲ್ಲಿ Tannery Road health camp, eye camp, ration ವಿತರಣೆ, ಸೀರೆ ವಿತರಣೆ ಪ್ರತಿಯೊಂದು ಮಾಡಿದ್ವಿ. ಈ ಮಣ್ಣಲ್ಲಿ ಎಷ್ಟೋ ಜನ ಬಡವರಿದ್ರು ಏನ್ ಸಮಸ್ಯೆ ಆಗಿದ್ರೆ ಏನಾದ್ರೂ ಸಹ ನಮ್ಮ ಮೇಲೆ ಕಚೇರಿ ಇತ್ತು ಇಲ್ಲಿ. ಟ್ಯಾನರಿ ರೋಡ್ ಸರ್ಕಲ್ ಅಲ್ಲಿ ಫಸ್ಟ್ ಕಚೇರಿನ ಮಾಡಿ, ಆಮೇಲೆ ಕಮಲಲ್ಲಿ ಹೋಗಿ ಕಮಲಲ್ಲಿಂದ ಮಾಸ್ಕೋದಲ್ಲಿ ಒಂದು ಕಂಚಿನ ಪುನೀತ್ ರಾಜ್ಕುಮಾರ್ ಸ್ಟ್ಯಾಚುನ ಇಟ್ಟು, ಜೊತೆಲಿ ಎಲ್ಲ ನಮ್ಮ ಈಶ್ವರ ಸಾರು ಸಲಹೆಗಾರ ನಮ್ಮ ಕರ್ನಾಟಕ ರಕ್ಷಣಾ ಪಡೆಯಲ್ಲಿ ನಮ್ಮ ಸುಭಾಷ್ ಪ್ರಧಾನ ಕಾರ್ಯದರ್ಶಿ, ನಮ್ಮ ನೋಡಿ ಮಹೀಮ್ ಅಂತ ಅಕ್ರಮ್ ಮೋದಿ ರೋಡ್ಗೆ ಅಧ್ಯಕ್ಷರಾಗಿ ಮಾಡಿದ್ವಿ. ಎಲ್ಲ ಜೊತೆಲಿ ಇದ್ದಾರೆ, ಭೇದ ಭಾವನೆ ಇಲ್ಲ, ಎಲ್ಲ ವರ್ಗದ ಜನ ಇದ್ದಾರೆ. ಇವತ್ತು ನಮ್ಗೆ ತುಂಬಾ ಸಂತೋಷ ಆಗ್ತದೆ. ಇಲ್ಲಿ ಬಂದು ಎಲ್ಲ ಮಕ್ಳು, ಪುಟಾಣಿ ಮಕ್ಳೆಲ್ಲ ಬಂದು ಎಲ್ಲರಿಗೂ ಬನ್ನಿ ವಿತರಣೆ, ಬಿಸ್ಕೆಟ್ ವಿತರಣೆ ಎಲ್ಲ ಕೊಟ್ಟಿದ್ವಿ. ತುಂಬಾ ಸಂತೋಷ ಆಗ್ತದೆ.
ಮೇಡಮ್, ಈ ಕಡೆ ಮೇಡಮ್ ಅವರೇ. ಸ್ವಲ್ಪ ಸೈಡಿಂದ ಸ್ವಲ್ಪ ಆ ಕಡೆ, ಆ ಕಡೆ ನೋಡಿ. ಹಾ, ಮಾಡಿ. ಮಾಡಿ.
ನಾವಿದ್ದ ಕಡೆಯಲ್ಲಿ ಜಗಳ ಇಲ್ಲ, ಪರನಿಂದೆ ಪರಹಿಂಸೆ ಬೇಕಾಗಿಲ್ಲ. ದೌರ್ಜನ್ಯ ದರ್ಪಕ್ಕೆ ತುತ್ತಾದೆವು, ನಿನ್ನಿಂದ ಕೈ ಹಿಡಿಯ ತುತ್ತಾದೆವು. ಕವಿದಾಗಲೇ ಸೂರ್ಯನಾಗಿ ಬಂದೆ, ಮುಳುಗುವ ಜ್ವಾಲಾಮುಖಿ ವೈರಿಗೆ. ಹೇ ವೀರ, ಹೇ ವೀರ, ಎದುರಾರೋ ನಿನಗೆ, ಮಣಿದೀಪ ಬಡಿಬೇಲಿ ನೀನಾದೆ ನಮಗೆ.